Hello friends, welcome back to Bullet Fairu channel. ನಾನು ನಿಮಗೆ ರೆಂಟಲ್ ಇನ್ಕಮ್ ಬರುವಂತಹ ಮನೇನ ತೋರ್ಸೋಕೆ ಬಂದಿದ್ದೀನಿ. ಯಾರೆಲ್ಲ ರೆಂಟಲ್ ಇನ್ಕಮ್ ಬಂದು ಮತ್ತು ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಆಗಿರುವಂತಹ ಮನೇನ ನೋಡ್ತಿದ್ದೀರೋ ಅಂಥರಿಗೋಸ್ಕರ ಈ ಮನೆ ಆಗಿರುತ್ತೆ. ಇದು JP Nagar 9th ಫೇಸಲ್ಲಿ Land mark ಬಂದು KRB petrol bunk ಹತ್ರ ಬರುತ್ತೆ. 30x40 north gate, north main ಡೋರ್ಗಳು ಕೊಟ್ಟಿರುವಂತಹ ಮನೆ ಇದಾಗಿರುತ್ತೆ. ಫ್ರಂಟ್ ಎಲಿವೇಶನ್ ನಮಗೆ ಲೈಕ್ ನಾರ್ತ್ ಫೇಸು ಈ ಥರ ಸಿಗುತ್ತೆ. First floor, second floor, third floor 2 2 BHK and top ಫ್ಲೋರಲ್ಲಿ 1 BHK. Quality ಮಾತ್ರ ನಿಮಗೆ ತೋರಿಸ್ತೀನಿ, ನೀವೇ ನೋಡಿಬಿಟ್ಟು ಹೇಳಿ ಅಂತೆ. ಮನೆ ಆಪೋಸಿಟೇ ನಮಗೆ 30 ಫೀಟ್ ರೋಡ್ ವೈಡಾಗಿ ಸಿಗುತ್ತೆ. Okay, planter box also provide ಮಾಡಿದ್ದಾರೆ. ಲುಕ್ ಹೆವಿ ಇನ್ಕ್ರೀಸ್ ಮಾಡ್ತಾ ಇದೆ. ಈ ಮನೆಯ main gate like half gate ಕೊಟ್ಟಿದ್ದಾರೆ. ಇದಕ್ಕೆ ಪೇಂಟಿಂಗ್ ಜಾಬ್ ಬಂದು ನಮಗೆ ಡಿಕೋ ಪೇಂಟ್ ಮಾಡಿಕೊಟ್ಟಿದ್ದಾರೆ. ಡಿಸೈನ್ ಲೈಕ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಫ್ರಂಟ್ ಎಲಿವೇಶನ್ ಇನ್ನೊಂದು ಸಲ ಕೆಳಗಡೆಯಿಂದ ಮೇಲ್ಗಡೆ. ಒಳಗಡೆ ಹೋಗೋಣ ಬನ್ನಿ. ನಮಗೆ ವಾಕಬಲ್ ಗೇಟ್ ಅಂತ ಹೇಳಿ ಒಂದು ಹಾಫ್ ಗೇಟ್ ಕೊಟ್ಟಿದ್ದಾರೆ. ಅಥವಾ ಟೂ ವೀಲರ್ ಬಿಗ್ ಕಾರ್ಗಳು ಏನಾದ್ರು ಬೇಕು ಅನ್ನೋ ಹಾಗಿದ್ರೆ 4 ಫೋಲ್ಡಬಲ್ ಗೇಟ್ ಇದು. ಒಳಗಡೆ ಎಂಟ್ರಿ ಮಾಡಬಹುದು. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ Parking ಲೇಔಟಲ್ಲಿ ಕಾವೇರಿ ಪ್ರೊವಿಷನ್ ಮಾಡಿಕೊಟ್ಟಿದ್ದಾರೆ. ಫ್ಲೋರಿಂಗ್ 1x1 ಕೊಟ್ಟಿದ್ದಾರೆ. ಇದು Borwell sump. Borewell 1000 ಮೇಲೆ ಡೆಪ್ತ್ ಹೋಗಿದೆ, 3 ಇಂಚಸ್ ಮೇಲೆ ನೀರು ಬರ್ತಾ ಇದೆ. Sump 10,000 above capacity litre ಹೊಂದಿದೆ. ಇದು ಫುಲ್ ಕಾರ್ Parking ಅಥವಾ ಟೂ ವೀಲರ್ Parking ಏರಿಯಾ ಆಗಿರುತ್ತೆ. ಈ ಕಡೆ ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ ಮತ್ತು ಲಿಫ್ಟ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಒಂದು ಬಿಗ್ ಕಾರ್ ನಿಂತ್ಕೊಂಡು ಟೂ ವೀಲರ್ಗಳನ್ನ ಅಕ್ಕಪಕ್ಕ ಈಸಿಯಾಗಿ ನಿಲ್ಲಿಸ್ಕೋಬೋದು. ಅಲ್ಲೇ ನನ್ನ ಎದುರುಗಡೆ ಆಪೋಸಿಟ್ ಕಾಣಿಸ್ತಾ ಇರೋದು 4 ಮನೆಗಳಿದೆ. 4 ಮನೆಗಳಿಗೂ ಸಪ್ರೇಟ್ ಸಪ್ರೇಟಾಗಿ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಫುಲ್ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಪಿಲ್ಲರಿಂದ ಹೊರಗಡೆ ಗೋಡೆ ಕೊಟ್ಟಿದ್ದಾರೆ, ಅದಕ್ಕೆ ಸೆಟ್ ಬ್ಯಾಕ್ ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮಗೆ ಗ್ರೌಂಡ್ ಫ್ಲೋರಲ್ಲಿ ಒಂದು RK ಕೊಟ್ಟಿದ್ದಾರೆ. ಆ RK ಹಿಂದ್ಗಡೆ ಕೂಡ ಸೆಟ್ ಬ್ಯಾಕು ಬಿಟ್ಟಿರುವಂಥದ್ದು. ಲೈಕ್ ಈ ಥರ ಇರುತ್ತೆ.
ಯಾವುದೇ ಥರ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಿಲ್ಲ, ಕ್ವಾಲಿಟಿ ಮಾತ್ರ ಎಕ್ಸ್ಟ್ರಾಡಿನರಿ ಕೊಟ್ಟಿದ್ದಾರೆ. ಈ ಗ್ಯಾಸ್ ಪ್ರಾವಿಷನ್ ಕಡೆಯಿಂದ ನಿಂತ್ಕೊಂಡು ಲುಕ್ ನಿಮಗೆ ಈ ಕಡೆ ತೋರಿಸಿದ್ರೆ ಈ ಥರ ಒಂದು ನೋಟ ಕಾಣಿಸುತ್ತೆ. ಎಲೆಕ್ಟ್ರಿಕ್ ಕನ್ಸಲ್ ಎಲ್ಲ ನಮಗೆ ಅಲ್ಲಿ ಕಾಣಿಸ್ತಾ ಇದೆ. ಅಂದರೆ ಇದು ಲಿಫ್ಟು ಪ್ರಾವಿಷನ್ ರೂಮ್ ಏನಿದೆಯಲ್ಲೋ ಅದ್ರ ಪಕ್ಕದಲ್ಲಿ ಅಲ್ಲಿ ಬರುತ್ತೆ. ನಾವು ಇಷ್ಟರಲ್ಲಿ ಬೇಕಾದ್ರೆ ಕಾರು ಅಥವಾ ಟೂ ವೀಲರ್ಗಳು ನಿಲ್ಲಿಸ್ಕೊಂಡು ಈಸಿಯಾಗಿ ಇರ್ಬೋದು ಓನರ್ ಕೂಡ. ಇಲ್ಲೊಂದು RK ಇದೆ, RK ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ರೂಮ್ ಆ್ಯಂಡ್ Kitchen ಅಂತ. ಇದು ಒಂದು room and kitchen, attach kitchen ಬರುತ್ತೆ ಆ್ಯಂಡ್ ಕಾಮನ್ ಟಾಯ್ಲೆಟ್ ಆಲ್ಸೋ ಇರುತ್ತೆ. UPVC window ಕೊಟ್ಟಿದ್ದಾರೆ. ವಾರ್ಡ್ರೋಬರ್ಗಳು ಈ ಮನೆಗೂ ಅಂದರೆ ಈ ರೂಮ್ಗೂ ಕಡಿಮೆ ಮಾಡಿಲ್ಲ, ತುಂಬಿಸಿ ಕೊಟ್ಟಿದ್ದಾರೆ. ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಡ್ರಾಯರ್ಗಳ ಸಾಫ್ಟ್ ಕ್ಲೋಸರ್ಸ್ ಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ 2 ವಿಂಡೋ ಬರುತ್ತೆ UPVCದು, ಇಲ್ಲೊಂದು ಮತ್ತು ಇಲ್ಲಿ ಆಪೋಸಿಟ್ ಒಂದು. ಬಟ್ಟೆಗಳು ಏನಾದರೂ ಇಡೋದಕ್ಕೆ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ ವಾರ್ಡ್ರೋಬರ್ಗಳು. TV ಏನಾದರೂ ಇಟ್ಕೊತೀನಿ ಅಂದರೆ ವಾಲ್ ಮೌಂಟಲ್ಲಿ ಮಾಡ್ಕೋಬೋದು. ಹಾಗೆ ಅದರ ಪಕ್ಕದಲ್ಲೇ ನಮಗೆ ಒಂದು ಅಟ್ಯಾಚ್ ಆಗಿ ಬಾತ್ರೂಮ್ ಕೂಡ ಬರುತ್ತೆ. ವೆಂಟಿಲೇಷನ್ಗೆ ಬಿಟ್ಟಿದ್ದಾರೆ. ಇಲ್ಲೆಲ್ಲ ಶವರ್ ಪಾಯಿಂಟ್ ಮಾಡಿ ಕೊಟ್ಟಿರುವಂಥದ್ದು. ಓಕೆ ಗೆಳೆಯರೆ, ಇದು ಒಂದು RK look ಆಗಿರುತ್ತೆ. ಇದಕ್ಕೂ ಕೂಡ ಒಂದು 7,000 ಬರಬಹುದು. ಲೆಕ್ಕ ಹಾಕ್ಕೊಳ್ಳಿ, ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇದ್ರ ಮೇಲೆ ಒಂದು ಸ್ಲ್ಯಾಬ್ ಬರುತ್ತೆ, ಅದೊಂದು ಪೆಂಡಿಂಗ್ ಇದೆ, ಮಾಡಿಕೊಡ್ತಾರೆ. ಗ್ರೌಂಡ್ ಫ್ಲೋರಲ್ಲಿ ಇಷ್ಟು ಅವೈಲಬಿಲಿಟಿ ಇರುವಂಥದ್ದು. ಫಾಲ್ ಸೀಲಿಂಗ್ ಇಲ್ಲಿ Parking ಏರಿಯಾದಲ್ಲಿ ನಾರ್ಮಲಾಗಿ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಎಂಟ್ರೆನ್ಸ್ ಏನಿದೆಯಲ್ವ, POP fall ceiling ಮಾಡಿದ್ದಾರೆ. ಅದರಲ್ಲಿ ಸ್ಪಾಟ್ ಲೈಟ್ ಅಟ್ಯಾಚ್ ಮಾಡಿದ್ದಾರೆ. ವುಡನ್ ಪ್ಯಾಟ್ರನ್ ಕೊಟ್ಟಿರುವಂಥದ್ದು. ಹಾಗೆ ಇಲ್ಲಿ ಸ್ಟೋರೇಜ್ಗೆ ಏನಾದ್ರು ಸಮಥಿಂಗ್ ಇಟ್ಕೋಬಹುದು ಸ್ಟೇರ್ ಕೇಸ್ ಕೆಳಗಡೆ. ಲಿಫ್ಟ್ ಪ್ರಾವಿಷನ್ ಮಾಡಿದ್ದಾರೆ. ಎಸ್ ಕಂಪ್ನಿದು ಲಿಫ್ಟ್ ಆಗಿರುತ್ತೆ, ಆಲ್ರೆಡಿ ರನ್ನಿಂಗ್ ಕಂಡೀಷನಲ್ಲಿ ಇದೆ. 4 ಜನ ಈಸಿಯಾಗಿ ಮೇಲ್ಗಡೆ ಓಡಾಡ್ಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಸ್ಟೇರ್ ಕೇಸಿಂದ ಹೋಗ್ತೀನಿ ಅಂದರೆ 3 ಅಡಿ ವೈಡ್ ಇದೆ. ಅದಕ್ಕೆ ಅಟ್ಯಾಚ್ ಆಗಿ SS railings ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಬಂದು ಗ್ರಾನೈಟು. ಇದರಲ್ಲಿ 2 BHKದು 3 ಮನೆಗಳಿದೆ. 1 BHKದು ಟಾಪ್ ಫ್ಲೋರಲ್ಲಿ ಒಂದು ಮನೆ ಇದೆ. ಟೋಟಲ್ 4 ಮನೆ ಹೊಂದಿರುತ್ತೆ. 30-40 BDA ಖಾತಾ ಆಗಿರುತ್ತೆ. ಓಕೆ, ಕೆಳಗಡೆಯಿಂದ ಮೇಲ್ಗಡೆ ನೋಡಿ, ಇದು ಮೊದಲನೇ ಮನೆ. ನಾನು ಅಚ್ಚುಕಟ್ಟಾಗಿ ಕ್ಲೀನಾಗಿ ತೋರಿಸ್ತೀನಿ, ಇರೋದು ತೋರಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಪ್ಯಾಟ್ರನ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನಮಗೆ ಲಿಫ್ಟ್ ಸ್ಟಾರ್ಟಿಂಗ್ ಇಲ್ಲೇ ಸಿಗುತ್ತೆ. ಮೇಲ್ಗಡೆ ಹೋಗಿ ತೋರಿಸ್ತೀನಿ. ವಾಲ್ ಕ್ಲಾಡಿಂಗ್ ಬಂದು ನಮಗೆ ಇಟಾಲಿಯನ್ ಮಾರ್ಬಲ್ ಫಿನಿಶಿಂಗ್ ಬರುವಂತಹ 2x4 vitrified tiles ಕೊಟ್ಟಿದ್ದಾರೆ. ಮೇಲ್ಗಡೆ POP fall ceiling, ಅದಕ್ಕೆ ವುಡನ್ ಪ್ಯಾಟರ್ನ ಕೊಟ್ಟಿರುವಂಥದ್ದು. ಇಲ್ಲಿ 4ರಿಂದ 5 ಅಡಿ ವೈಡ್ ಆಗಿದೆ, 5 ಅಡಿ ಬರುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. SS ರೇಲಿಂಗ್ಸ್ಗೆ ಅಟ್ಯಾಚ್ ಆಗಿ ಟಫನ್ ಗ್ಲಾಸ್ನ ಕೊಟ್ಟಿರುವಂಥದ್ದು.
ಸರಿನಾ? ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ ಈ ಥರ ಇರುತ್ತೆ. ಯಾರೇ ಸ್ಟೇರ್ ಕೇಸಿಂದ ಬಂದರೆ ಹಾಗೆ ಟರ್ನ್ ಆಗಿ ಹೋಗಬೇಕು, ಇಲ್ಲಾಂದರೆ ಲಿಫ್ಟಿಂದ ಈ ಕಡೆ ಬರಬೇಕು. ಈ ಮನೆ ಪ್ರಾವಿಷನ್ ಸಪ್ರೇಟ್ ಆಗಿಬಿಡುತ್ತೆ. ಸರಿ, ವಿಂಡೋ ನೋಡಿ, ವೆಂಟಿಲೇಷನ್ಗೆ ಬಿಗ್ಗಾಗಿ ಕೊಟ್ಟಿದ್ದಾರೆ, 4x6 ಇರುವಂಥದ್ದು. UPS ಏನಾದ್ರು ಇಟ್ಕೊತೀನಿ ಅಂದರೆ ಮನೆ ಹೊರಗಡೆನೇ ಇಲ್ಲಿ ಇಟ್ಕೋಬಹುದು. ಇದು ಮೇನ್ ಡೋರು ಟೀಕ್ ವುಡ್ಡಲ್ಲಿ ಮಾಡಿದ್ದಾರೆ. ಇದು ನಾರ್ತ್ ಫೇಸ್ ಮೇನ್ ಡೋರ್ ಬರುತ್ತೆ. ಇದು ಮೊದಲನೆಯ 2 BHK first ಫ್ಲೋರಲ್ಲಿ ಇರುವಂಥದ್ದು. ಬನ್ನಿ ಒಳಗಡೆ ಹೋಗೋಣ. ಕ್ವಾಲಿಟಿ, ಯಾರೆಲ್ಲ ಕ್ವಾಲಿಟಿ ನೋಡ್ತಾ ಇದ್ದಾರೋ ಅಂಥವರಿಗೋಸ್ಕರನೇ ಮಾಡ್ತಾಯಿದ್ದೀನಿ ವಿಡಿಯೋ. ಅಂದರೆ ರೆಂಟಲ್ ಇನ್ಕಮಲ್ಲಿ ಫ್ಲೋರಿಂಗ್ ನೋಡಿ, ಇಟಾಲಿಯನ್ ಮಾರ್ಬಲ್ ಫಿನಿಶಿಂಗ್ ಬಂದಿರುವಂತಹ ಗ್ರಾನೈಟ್ನೇ ಕೊಟ್ಟಿದ್ದಾರೆ. ಹೈ ಕ್ವಾಲಿಟಿಯಲ್ಲಿ ಇರೋದು, ಫಸ್ಟ್ ಕ್ವಾಲಿಟಿ ಇದು. ಒಂದು royal play painting wall work ಸಿಗ್ತಾ ಇದೆ. ಪೇಂಟಿಂಗ್ ಜಾಬ್ ಸೂಪರಾಗಿ ಮಾಡಿದ್ದಾರೆ ಈ ಮನೆಗೆ. ಆಮೇಲೆ ಅಚ್ಚುಕಟ್ಟಾಗಿ ಮಾಡಿರುವಂತಹ ಫಿನಿಶಿಂಗ್ POP false ceiling ಸಿಗುತ್ತೆ ಆ್ಯಂಡ್ ಸ್ಟ್ರಿಪ್ ಲೈಟ್ ಅಟ್ಯಾಚ್ಮೆಂಟ್ ಆಗಿರುತ್ತೆ. ನಾನು ಎಂಟ್ರೆನ್ಸಲ್ಲಿ ನಿಂತಿದ್ದೀನಿ. ಇಲ್ಲಿದ್ದ Big Hall ನೋಡ್ತಾ ಇದ್ದೀರಾ. ಈ ಹಾಲ್ ಪಕ್ಕ ಕಾಮನ್ ಬಾತ್ರೂಮ್ ಬರುತ್ತೆ. ಸಾರಿ, ಫಸ್ಟು ಬೆಡ್ರೂಮ್ ಬರುತ್ತೆ, ಆಮೇಲೆ ಕಾಮನ್ ಬಾತ್ರೂಮು, ಆಮೇಲೆ ಅಟ್ಯಾಚ್ ಬೆಡ್ರೂಮ್ ಇದೆ, ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಅಡಿಗೆ ಮನೆ, ಇದು pooja Room. ಈ wall paint work opposite TV cabinet ಈ ಥರ ಇದೆ. ಎಲ್ಲ ಚಾರ್ಕೋಲ್ ಶೀಟಲ್ಲಿ ಮಾಡಿರುವಂತಹ ವಾಲ್ ಮೌಂಟ್ ಆಗಿರುತ್ತೆ. ಇಲ್ಲಿ ಒಂದು ವೆಂಟಿಲೇಷನ್ಗೆ ವಿಂಡೋ, ಇಲ್ಲಿ ಬಿಗ್ ವಿಂಡೋ 4x5 ಇರುವಂಥದ್ದು. ಕ್ರಾಸ್ ವೆಂಟಿಲೇಷನ್, ಬೆಳಕುಗಳಿಗೆ ಸಖತ್ತಾಗಿ ಒಳಗಡೆ ಎಂಟ್ರಿ ಆಗುತ್ತೆ. ಓಕೆ, ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೇ. ಇಲ್ಲಿ ಸಕ್ಕತ್ತಾಗಿದೆ, ಆ ಪೋರ್ಷನ್ ಎಲ್ಲ ತೋರಿಸ್ಕೊಡ್ತೀನಿ. ಈ ಹಾಲ್ ಆಗಿದ ತಕ್ಷಣವೇ ಪಕ್ಕದಲ್ಲಿ ನಮಗೆ ಒಂದು pooja Room ಕೂಡ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ವುಡ್ ವರ್ಕ್ ಆಗಿರುತ್ತೆ. ಪೂಜಾ ರೂಮಲ್ಲೂ ಅಷ್ಟೇ, ಒಬ್ಬರು ಕುತ್ಕೊಂಡು ಪೂಜೆನ ಆರಾಮಾಗಿ ಮಾಡ್ಬೋದು. ವಾಲ್ ಕ್ಲ್ಯಾನಿಂಗ್ ಏನಿದೆಯಲ್ಲ 2x4 vitrified tiles, ಅದಕ್ಕೆ ಗೋಲ್ಡನ್ ಬಾರ್ಡರ್ನ ಕೊಟ್ಟಿರುವಂಥದ್ದು. ಈಸಿಯಾಗಿ ಒಬ್ಬರು ಪೂಜೆನ ಮಾಡಬಹುದು. ಈ pooja Room ಆಪೋಸಿಟಿಂದ ನಮಗೆ ಹಾಲ್ನ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ. ನೆಕ್ಸ್ಟ್ ಲೆವೆಲ್ ವರ್ಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಈ TV cabinet ಅಲ್ವಾ, TV cabinet opposite L ಶೇಪಲ್ಲಿ ದೊಡ್ಡ ಸೋಫಾ ಇದ್ರೂ ಹಾಕ್ಕೋಬೋದು. ಇದು ಫ್ರೇಮ್ ಥರ ಕೊಟ್ಟಿದ್ದಾರೆ, ಬಟ್ ನಿಮಗೆ ಏನಾದರೂ ವಾಲ್ಪೇಪರ್ ಅಥವಾ ಫ್ಯಾಮಿಲಿ ಫೋಟೋ ಏನಾದ್ರು ಇದ್ದರೆ ಅಟ್ಯಾಚ್ ಆಗಿ ಮಾಡ್ಬೋದು, ಇನ್ನೂ ಲುಕ್ ಇನ್ಕ್ರೀಸ್ ಆಗುತ್ತೆ. ಈಗ ನಾನು ನಿಮಗೆ ಅಡುಗೆ ಮನೆನ ತೋರಿಸ್ತೀನಿ, ಆಮೇಲೆ ಬೆಡ್ರೂಮ್ಗಳನ್ನ ತೋರಿಸ್ಕೊಡ್ತೀನಿ. ಅಡುಗೆ ಮನೆ ಹೋಗೋದಕ್ಕೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಸ್ಕ್ವೇರ್ ಟೈಪಲ್ಲಿ ಇರುವಂತಹ ಒಂದು ಆರ್ಚ್ ಸಿಗ್ತಾ ಇದೆ.
ಈ ಗ್ರಾನೈಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿದೆ, ಡೈರೆಕ್ಟಾಗಿ ನೋಡಬೇಕು ನೀವು. ಅಡುಗೆ ಮನೆಯೂ ಅಷ್ಟೇ ಯಾವುದಕ್ಕೂ ಕಡಿಮೆ ಇಲ್ಲ, ತುಂಬ ವಿಶಾಲವಾಗಿದೆ. ಎಕ್ಸ್ ಟೈಪಲ್ಲಿ POP false ceiling ಮಾಡಿದ್ದಾರೆ, ಅದರೊಳಗಡೆ ಸ್ಟ್ರಿಪ್ ಲೈಟ್ ಹಾಕಿದ್ದಾರೆ. ಎಲ್ ಶೇಪಲ್ಲಿ ಓವರ್ ಹೆಡ್ ವಾರ್ಡ್ರೋಬ್ಗಳು ಕೊಟ್ಟಿದ್ದಾರೆ. ಹಾಗೆ ಎಲ್ ಶೇಪಲ್ಲಿ ಕ್ವಾಡ್ಸ್, ಸಾರಿ ಇದು ಗ್ರಾನೈಟ್ ಇರುವಂತಹ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಹ್ಯಾಂಡ್ ವಾಶ್ ಏರಿಯಾ ಇಲ್ಲಿ ಬರುತ್ತೆ, ಅಕ್ವಾ ಗಾರ್ಡ್ ಪಾಯಿಂಟ್ ಅಲ್ಲಿ ಕೊಟ್ಟಿದ್ದಾರೆ, ಚಿಮ್ನಿ ಪಾಯಿಂಟು ಅಲ್ಲಿ ಒಳಗಡೆಯಿಂದ ಕನೆಕ್ಷನ್ ಕೊಟ್ಕೋಬೋದು, ಗ್ಯಾಸ್ ಅಲ್ಲಿ ಬರುತ್ತೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಡ್ರಾಯರ್ಗಳಾಗಿರುತ್ತೆ. ನೋಡ್ತಾ ಇದ್ದೀರಾ, ಸ್ಟೋರೇಜ್ ಮಾತ್ರ ತುಂಬಾ ಇದೆ. ಅದು ಸಾಲ್ತು ನಿಮಗೆ ಅಂತಂದರೆ ಇಲ್ಲಿ ಮಿಕ್ಸರು, ಓವನ್ನು ಆ ಥರ ಇಟ್ಕೊಳ್ಳೋದಕ್ಕೆ ಪ್ರಾವಿಷನ್ನ ಸಪ್ರೇಟಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟ್ ಆಗಿರುತ್ತೆ. ಸ್ಟೋರೇಜ್ಗೆ ಯಾವುದೇ ಥರದ ಅಡಚಣೆ ಆಗಲ್ಲ, ಸಖತ್ತಾಗಿ ಕೊಟ್ಟಿದ್ದಾರೆ ಸ್ಟೋರೇಜ್ಗೋಸ್ಕರ ಕೊಟ್ಟಿರುವಂಥದ್ದು. ಮತ್ತು ಈ ಅಡುಗೆ ಮನೆಯಲ್ಲಿ ನಮಗೆ ಒಂದು ಯುಟಿಲಿಟಿ ಕೂಡ ಮಾಡಿಕೊಟ್ಟಿದ್ದಾರೆ. ಎಲ್ಲ ವಾಸ್ಕಲ್ಗಳು ಟೀ ಕುಡ್ಡಿಂದೇ ಆಗಿರುತ್ತೆ. ಟವರ್ ಬೋಲ್ಟ್ಗಳೆಲ್ಲ ಕ್ವಾಲಿಟಿನೇ ಮೇಂಟೈನ್ ಮಾಡಿದ್ದಾರೆ. ಈ ಡೋರ್ ಓಪನ್ ಮಾಡಿದ ತಕ್ಷಣವೇ 4 ಅಡಿ ವೈಡಲ್ಲಿ ಇರುವಂತಹ ಒಂದು ಯುಟಿಲಿಟಿ ಸಿಗುತ್ತೆ. ಅದು MS railings fencing ಸಮೇತ. ನಿಮ್ಮ ಹತ್ರ ವಾಷಿಂಗ್ ಮಷಿನ್ ಏನಾದರೂ ಇದ್ದರೆ ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟು ಔಟ್ಲೆಟ್ ಅದ್ರ ಹಿಂದ್ಗಡೆ ಬರುತ್ತೆ. 4 ಅಡಿಗಿಂತ ಜಾಸ್ತಿ ವೈಡಾಗಿದೆ, ಮೂವ್ ಈಸಿಯಾಗಿ ಮಾಡ್ಬೋದು. ಬಟ್ಟೆಗಳೆಲ್ಲ ಬೇಕಾದ್ರೆ ಇಲ್ಲೇ ನೀವು ಹೊರಗಡೆ ಒಣಗಿಸ್ಬೋದು, because ಬಿಸಿಲು ನೋಡಿ ಚೆನ್ನಾಗಿ ಬರ್ತಾಯಿದೆ. ಇದು ಅಡುಗೆ ಮನೆ ಮತ್ತು ಯುಟಿಲಿಟಿಯ ಲುಕ್ ಆಗಿರುತ್ತೆ ಗೆಳೆಯರೆ. POP ಪ್ರತಿಯೊಂದು ಸಿಂಪಲಾಗಿ ಸಕ್ಕತ್ತಾದ ಕ್ವಾಲಿಟಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಎದುರುಗಡೆ ಬನ್ನಿ, ಸ್ವಿಚ್ ಬೋರ್ಡ್ಗಳೆಲ್ಲ ನಮಗೆ ಜಿಮ್ ಕೊಟ್ಟಿದ್ದಾರೆ. ಇದು ಕಾಮನ್ ಬೆಡ್ರೂಮ್ ಆಗಿರುತ್ತೆ, ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಮಾಸ್ಟರ್ ಬೆಡ್ರೂಮು ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ನಾನು ನಿಮಗೆ ಕಾಮನ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ, ಬನ್ನಿ. ಹ್ಯಾಂಡಲ್ಗಳೆಲ್ಲ ಕ್ವಾಲಿಟಿಯಾಗಿ ಕೊಟ್ಟಿರುವಂಥದ್ದು. ಇಲ್ಲಿ ಕೂಡ ಕಾಮನ್ ಬೆಡ್ರೂಮ್ ನೇಮ್ ಮಾತ್ರ, ಇಲ್ಲಿ ಕೂಡ ನೀವು ಕಿಂಗ್ ಸೈಜ್ ಕಾಟ್ನ ಆರಾಮಾಗಿ ಇನ್ಸ್ಟಾಲ್ ಮಾಡ್ಬೋದು. ನೋಡ್ತಾ ಇದ್ದೀರಾ, POP false ceiling with profile light, study cabinet ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅಥವಾ ವರ್ಕ್ ಫ್ರಮ್ ಏನಾದ್ರು ಇದ್ದರೆ ಆಫೀಸರ್ ಆದರೂ ನೀವು ಕನ್ವರ್ಟ್ ಮಾಡ್ಕೋಬೋದು. 2 ರೂಮ್ ಇದೆ, ಇದು ಕೂಡ ಅಟ್ಯಾಚ್, ಕಾಮನ್ ಅಲ್ಲ ಅಟ್ಯಾಚ್ ಇದು, ಸಾರಿ ಅದಕ್ಕೂ ಕೂಡ ಅಟ್ಯಾಚ್ ಆಗಿದೆ. ವಾರ್ಡ್ರೋಬರ್ ವರ್ಕ್ ನೋಡಿ, ಫಿನಿಶಿಂಗ್ ಸಕ್ಕತ್ತಾಗಿ ಬಂದಿದೆ. ಡ್ರೆಸ್ಸಿಂಗ್ ಟೇಬಲ್ಲು, ಬಟ್ಟೆಗಳು ಇಡೋದಕ್ಕೆ ಓಪನ್ ಡೋರ್ ವಾರ್ಡ್ರೋಬರ್ಗಳು, ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಬರುತ್ತೆ. ಹಾಗೆ ಇದ್ರ ಪಕ್ಕದಲ್ಲೇ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಕೂಡ ಬರುತ್ತೆ.
ಓಕೆ, ಎಸ್, ಯಾವ್ದು ವಾಲ್ ಮೌಂಟ್ ಬರುತ್ತೋ? ಎಸ್, ವಾಲ್ ಮೌಂಟ್ ಗೆಳೆಯರೆ, ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ರೆಂಟಲ್ ಇನ್ಕಮ್ ಬರುವಂತಹ ಮನೆಗಳಿಗೆ ವಾಲ್ ಮೌಂಟ್ ಯಾರೂ ಕೊಡೋದಿಲ್ಲ, ಫ್ಲೋರ್ ಮೌಂಟ್ ಕೊಡ್ತಾರೆ. ಇವರು ವಾಲ್ ಮೌಂಟೇ ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. ಇದು ಒಂದು ಬೆಡ್ರೂಮ್, ಫಸ್ಟ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಅಂದ ಹಾಗೆ ಇಲ್ಲಿ ಏನು ಚೇಂಜಸ್ ಇದೆ ಅಂತಂದರೆ, ಇಲ್ಲಿ ಹಿಡನ್ ಕಾಮನ್ ಬಾತ್ರೂಮ್ ಬರುತ್ತೆ. ಈ ಡೋರ್ನ ಕ್ಲೋಸ್ ಮಾಡಿಬಿಟ್ರೆ ಏನೂ ಗೊತ್ತಾಗೋದಿಲ್ಲ ನಿಮಗೆ. ಲೈಕ್ ಈ ಥರ ಬಾತ್ರೂಮ್ ಇದೆ ಅಂತಲೇ ಗೊತ್ತಾಗೋದಿಲ್ಲ. ಇಲ್ಲಿ ಹ್ಯಾಂಡ್ ಬೇಸನ್ ಪ್ರಾವಿಷನ್ ಮಾಡಿದ್ದಾರೆ. ಅಥವಾ ಇಲ್ಲೇ ಬೇಕಾದರೆ ನೀವು ವಾಷಿಂಗ್ ಮಷಿನ್ ಇಟ್ಕೋಬೋದು, ಒಳಗಡೆ ಹೊರಗಡೆ ಬೇಡ ಅಂದರೆ ಇಲ್ಲಿ ಇಟ್ಕೋಬೋದು. ಇಲ್ಲಿ ಬೆಡ್ರೂಮ್ ಇದೆ. ಬೆಡ್ರೂಮಿಂದ ಹೋಗಿ ಕಾಮನ್ ಬಾತ್ರೂಮ್ನ ತೋರಿಸ್ಕೊಡ್ತೀನಿ. ಇದು ಎರಡನೆಯ ಬೆಡ್ರೂಮ್ ಈ ಮನೆಯದಾಗಿರುತ್ತೆ. ಫ್ಲೋರ್ ಬಂದು same granite, big wall attach ಆಗಿರುವಂತಹ ಒಂದು ವಿಂಡೋ ಬರುತ್ತೆ. POP false ceiling, natural wooden pattern ಇರುವಂತಹ ವಾರ್ಡ್ರೋಬರ್ಗಳು ಸಿಗುತ್ತೆ. ಇಲ್ಲೂ ಕೂಡ ಡ್ರೆಸ್ಸಿಂಗ್ ಟೇಬಲ್ ಪಕ್ಕ ಸ್ಟಡಿ ಕ್ಯಾಬಿನೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಕೆಳಗಡೆ ಡ್ರಾಯರ್ ಎಲ್ಲ ಬರುತ್ತೆ, ನೋಡ್ತಾ ಇದ್ದೀರಾ. ಮೇಲ್ಗಡೆ ಇರೋದನ್ನ ಕೆಳಗಡೆ ಶಿಫ್ಟ್ ಮಾಡಿದ್ದಾರೆ. ಇದು ತುಂಬ ಇಷ್ಟ ಪಡ್ತೀರಾ. ಓಕೆ, ಇದು ಇಷ್ಟು ಈ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಕಿಂಗ್ ಸೈಜ್ ಕಾಟ್ ಈಸಿಯಾಗಿ ಇನ್ಸ್ಟಾಲ್ ಮಾಡಬಹುದು. ಏನು ವಿಶೇಷತೆ ಇದೆ ಅಂದರೆ, ನಾವು ಎರಡು 2 in 1 ಇದು ಅಟ್ಯಾಚ್ ಆಗಿ ಇರುತ್ತೆ. ಏನಂತಂದರೆ ಈ ಕಡೆ ಕ್ಲೋಸ್ ಮಾಡಿಕೊಂಡ್ರೆ ಆ ಕಡೆ ಕಾಮನ್ ಅವರು ಯೂಸ್ ಮಾಡ್ಕೊತಾರೆ, ಈ ಕಡೆ ನಾವು ಕೂಡ ಯೂಸ್ ಮಾಡ್ಕೋಬೋದು ಬೆಡ್ರೂಮಲ್ಲಿ ಇರೋರು. Same wall 2x4 vitrified tiles ಬರುತ್ತೆ, ವಾಲ್ ಮೌಂಟ್ ಕಮೋಡ್ ಬರುತ್ತೆ. ಇದು ಈ ಬೆಡ್ರೂಮ್ನ ಬಾತ್ರೂಮ್ ಆಗಿರುವಂಥದ್ದು. ನೋಡ್ತಾ ಇದ್ದೀರಾ, ಈ ಬೆಡ್ರೂಮಲ್ಲಿ ಹೀಗೆ ನಾವು ಲಾಕ್ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಸೇಫ್ಟಿ, ಬೆಡ್ರೂಮಲ್ಲಿ ಯೂಸ್ ಮಾಡ್ಕೋಬೋದು. ಇಲ್ಲಾಂತಂದರೆ ಹೀಗೆ ಹೋಗ್ಬೋದು. 2 in 1 ತಲೆ ಓಡಿಸಿ ಮಾಡಿದ್ದಾರೆ. ಪ್ಲ್ಯಾನಿಂಗ್ ಮಾತ್ರ ಅಚ್ಚುಕಟ್ಟಾಗಿದೆ, ಸಖತ್ತಾಗಿದೆ. ಈ ಫಸ್ಟ್ ಫ್ಲೋರಲ್ಲಿರುವಂತಹ 2 BHK look ಆಗಿರುತ್ತೆ ಗೆಳೆಯರೆ. ನನಗೆ ಗೊತ್ತಿರೋ ಪ್ರಕಾರ ಈ ಮನೆಗೆ ಇಲ್ಲಿ ಪ್ರೆಸೆಂಟು 22,000ರಿಂದ 25,000 ರೂಪಾಯಿ ಬಾಡಿಗೆ ರನ್ ಆಗ್ತಾಯಿದೆ. ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ ಬನ್ನಿ. ನೆಕ್ಸ್ಟ್ ಫ್ಲೋರಲ್ಲಿ ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡ್ತೀನಿ, because ಅಲ್ಲಿ ಜಸ್ಟ್ ಪ್ಲ್ಯಾನ್ ಎಲ್ಲ ಸೇಮ್ ಇರುತ್ತೆ, ಪ್ಯಾಟರ್ನ್ಗಳು ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ವೆಂಟಿಲೇಷನ್ಗೆ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಈ ಥರ ಮೇಲಿಂದ ಕೆಳಗಡೆ ಲುಕ್ ಬರುತ್ತೆ. ಲಿಫ್ಟು ಸೇಮು, ಎಲ್ಲ provision almost same to same ಇರುತ್ತೆ ಗೆಳೆಯರೆ, ಡೌಟೇ ಇಲ್ಲ. ಇದು ಎರಡನೇ ಮನೆ ಆಗಿರುತ್ತೆ, 2 BHKದು.
ಓಕೆ, ಗ್ರಾನೈಟ್ ಬಂದು ಆ್ಯಸ್ it is same ಇರುತ್ತೆ. ನೋಡಿ, ಆಲ್ರೆಡಿ ಕಲರ್ ಚೇಂಜ್ ಆಯಿತು. ಅಲ್ಲಿ ಕೆಳಗಡೆ ಎಲ್ಲೋ ಇತ್ತು, ಇಲ್ಲಿ ಲೈಟ್ ಗ್ರೀನ್ ಆ್ಯಂಡ್ ಗೋಲ್ಡನ್ ಕೊಟ್ಟಿರುವಂಥದ್ದು. ಮೇಲ್ಗಡೆ ಆಲ್ರೆಡಿ POP false ceiling change ಆಗಿರುತ್ತೆ. ಇಲ್ಲೂ ಕೂಡ TV cabinet frame ಏನಿದೆಯಲ್ಲ, ವುಡ್ ವರ್ಕು, ಅದು ಕೂಡ ಚೇಂಜ್ ಆಗಿರುತ್ತೆ. ಜಸ್ಟ್ ಪ್ಯಾಟರ್ನ್ ಚೇಂಜು, ಡಿಸೈನ್ ಮಾತ್ರ ಸೇಮ್ ಇರುತ್ತೆ. ಹಾಗೆ pooja room no changes, as it is. Kitchen room also same planning. ಇಲ್ಲೂ ಸ್ಲ್ಯಾಬ್ ಇದೆ, ಅಲ್ಲೂ ಎಲ್ ಶೇಪ್ ಸ್ಲ್ಯಾಬ್ ಇದೆ. ವಾರ್ಡ್ರೋಬರೆಲ್ಲ ಆಲ್ಮೋಸ್ಟ್ ಸೇಮ್. ಅಲ್ಲಿ ಯುಟಿಲಿಟಿ ಇದೆ, ಹೇಳೋ ಅವಶ್ಯಕತೆ ಇಲ್ಲ, ಗೊತ್ತಿದೆ. ಓಕೆ, ಈ ಹಾಲ್ ಪಕ್ಕದಲ್ಲಿರುವಂತಹ ಅಟ್ಯಾಚ್ ಬೆಡ್ರೂಮ್ ಇರುವಂತಹ, ಬಾತ್ರೂಮ್ ಇರುವಂತಹ ಅಟ್ಯಾಚ್ ಬೆಡ್ರೂಮ್ ಇದ್ದಾಗಿರುತ್ತೆ. ನೋಡಿ, POP fall ಸೀಲಿಂಗಿಂದ ಹಿಡಿದು ವುಡ್ ವರ್ಕ್ ಎಲ್ಲ ಚೇಂಜ್ ಆಗಿರುತ್ತೆ. ಇದಿಷ್ಟು ಇಲ್ಲಿರುವಂಥದ್ದು. ನೆಕ್ಸ್ಟ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಇದು ಹಿಡನ್ ಗೊತ್ತಲ್ವಾ? ಮತ್ತು POP fall ceiling change ಇರುತ್ತೆ, ವುಡ್ ವರ್ಕ್ ಪ್ಯಾಟರ್ನ್ಗಳು ಚೇಂಜ್ ಇರುತ್ತೆ. Plan almost same. Bathroom ಇಲ್ಲಿ. ಇದು ಎರಡನೇ ಬೆಡ್ ಮನೆ ಆಗಿರುತ್ತೆ. Details ಆಗಿ ಕೆಳಗಡೆ ಇರೋ ಫಸ್ಟ್ ಫ್ಲೋರಿಂದ ಹೇಳಿದ್ದೀನಿ, ಹಾಗಾಗಿ ನಾನು ನಿಮಗೆ ಪ್ಯಾಟರ್ನ್ ಮಾತ್ರ ಚೇಂಜ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಮನೆ ಎದುರುಗಡೆ ಸುತ್ತಮುತ್ತ ಆಲ್ರೆಡಿ ಡೆವಲಪ್ಮೆಂಟ್ ಏರಿಯಾ ಇದು. ಓಕೆನಾ? ಈಗ ಮೂರನೇ ಮನೆ ಪ್ಯಾಟರ್ನ್ ಕೂಡ ತೋರಿಸ್ಕೊಡ್ತೀನಿ. ಮೂರನೇ ಮನೆ ಥರ್ಡ್ ಫ್ಲೋರು, ಲಿಫ್ಟು, ಹಾಗೆ ಇಲ್ಲಿ veranda, like as it is, no changes. ಔಟ್ಪುಟ್ಟಲ್ಲಿ ಏನು ಚೇಂಜ್ ಇರಲ್ಲ. ಮೂರನೇ ಮನೆ ಕೂಡ ಫಾಸ್ಟ್ ರಿವೀಲ್ ಮಾಡಿಬಿಡ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತೆ. ಬನ್ನಿ ಒಳಗಡೆ ಹೋಗೋಣ. Same north face, east main north face door teak ವುಡಲ್ಲಿ ಮಾಡಿರುವಂಥದ್ದು. ನೋಡಿ, ಆಲ್ರೆಡಿ ಇಲ್ಲಿ POP fall ceiling change and royal play paint work ಏನಿದೆಯಲ್ಲ ಇದು ಚೇಂಜ್. ಇದು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಹೈಲೈಟ್ ಆಗಿ. ಆ ಬ್ಲೂಗೂ ಆ ಗೋಲ್ಡ್ಗೂ ನೆಕ್ಸ್ಟ್ ಲೆವೆಲ್ಲು. Big Hall. ಇಲ್ಲಿ ವಾಲ್ ಚೇಂಜ್ ಕೊಟ್ಟಿದ್ದಾರೆ. ಈಗ TV cabinet wood work change ಆಗಿರುತ್ತೆ. ನೋಡಿ, ಓನರ್ ಇರ್ಬೋದು ಗುರುಗಳೇ, ಓನರ್ ಇದ್ದು ಬಾಡಿಗೆನ ತಗೋಬೋದು, ಸಖತ್ತಾಗಿದೆ. BBM BDA ಖಾತಾ ಇದು, ಅದು ಬೇರೆ. ಆಮೇಲೆ ಇಲ್ಲಿ pooja Room ನೋಡಿ, ಆಲ್ರೆಡಿ ಇಲ್ಲಿ ಪ್ಯಾಟರ್ನ್ ವೈಟ್ ಬಂತು, ಕೂಲಾಗಿ ಮಾಡಿದ್ದಾರೆ. ಪ್ಲ್ಯಾನಿಂಗ್ ಆಗಲಿ ಕ್ವಾಲಿಟಿ ಆಗಲಿ ಕಾಂಪ್ರಮೈಸ್ ಆಗಿಲ್ಲ ಇವರು.
ಸೇಮ್ ಯುಟಿಲಿಟಿ ಬರುತ್ತೆ. ಅಲ್ಲಿ ಸ್ಟೋರೇಜ್ ಎಲ್ಲ ನೋಡ್ತಾ ಇದ್ದೀರಾ, ಫರ್ನಿಶ್ಡ್ ಎಲ್ಲ. ಓಕೆ, ಆಮೇಲೆ ಬೆಡ್ರೂಮ್ಗಳಲ್ಲಿ ವುಡ್ ವರ್ಕ್ ಚೇಂಜಸ್ ಇರುತ್ತೆ, ಅದು ಕೂಡ ತೋರಿಸ್ಕೊಡ್ತೀನಿ. ಈ ಮನೇಲಿ 1 BHK ಮೇಲ್ಗಡೆ ಟಾಪ್ ಫ್ಲೋರಲ್ಲಿ ಇದೆ, ನನಗೆ ತುಂಬ ಇಷ್ಟ, ತೋರಿಸ್ಕೊಡ್ತೀನಿ ಅದು ಕೂಡ. ನೋಡಿ, ವುಡ್ ವರ್ಕ್ ಆಲ್ಮೋಸ್ಟ್ ಎಲ್ಲ ಚೇಂಜ್ ಆಗಿದೆ. ಅಟ್ಯಾಚ್ ಬಾತ್ರೂಮು ನೋಡಿ. ಈ ಮನೆ ಎಲ್ಲ ಮನೆಗಿಂತ ನನಗೆ ಇಷ್ಟ ಆಯಿತು. ಥರ್ಡ್ ಫ್ಲೋರಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಆಮೇಲೆ ಆ ಎರಡಕ್ಕಿಂತನೂ ಕಲರು ಮತ್ತು ಈ ವುಡ್ ವರ್ಕು ಕಾಂಬಿನೇಷನ್ ಸಖತ್ತಾಗಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಕಲರ್ ಆಲ್ರೆಡಿ ಚೇಂಜ್ ಆಗಿರುತ್ತೆ. ಇದು ಮಾಸ್ಟರ್ ಬೆಡ್ರೂಮು ನೋಡಿ. POP fall ceiling ಚಕ್ರ ಟೈಪಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕ್ರಾಸ್ ವೆಂಟಿಲೇಷನು, ಬೆಳಕುಗಳಿಗೆ ಸಖತ್ತಾಗಿ ಬರುತ್ತೆ. ಡ್ರೆಸ್ಸಿಂಗ್ ಟೇಬಲ್ಲು ಸೇಮ್ ಹೀಗೆ ಬೆಡ್ರೂಮ್ ಕೊಟ್ಟಿರುವಂಥದ್ದು. ಬಾತ್ರೂಮ್ ಬಿಗ್ ಬಾತ್ರೂಮ್, ಚಿಕ್ಕದಿಲ್ಲ, ಹಾಗಾಗಿ ಕಾಮನ್ ಥರನೇ ಕೊಟ್ಟಿರುವಂಥದ್ದು. ನೋಡಿ, ವಾಸ್ಕಗಳು ಯಾವ ಥರ ಪ್ಲ್ಯಾನಿಂಗಲ್ಲಿ ಇಟ್ಟಿದ್ದಾರೆ ನೋಡಿ, ಸೂಪರ್ ಅಲ್ಲ? ಇದು ಮೂರನೇ ಮನೆ ಲುಕ್ಕು ಆಗಿರುತ್ತೆ ಗೆಳೆಯರೆ. ಮೂರು ಮನೆ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟು ಟಾಪ್ ಫ್ಲೋರ್, ನಾಲ್ಕನೇ ಫ್ಲೋರಲ್ಲಿ 1 BHK ಇದೆ. ಅದು ನೋಡೋಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು paragola ಮಾಡಿದ್ದಾರೆ, ಪ್ಲ್ಯಾನಿಂಗು ಸಖತ್ತಾಗಿದೆ. ಇಲ್ಲಿವರೆಗೂ ಲಿಫ್ಟ್ ಬರುತ್ತೆ ಥರ್ಡ್ ಫ್ಲೋರ್ವರೆಗೂ. ಆಮೇಲೆ 1 BHK ಇರೋರು ವಾಕಬಲ್ ಡಿಸ್ಟೆನ್ಸಲ್ಲಿ ಹೋಗಬೇಕು. ಎಲ್ಲರೂ MS ಕೊಡ್ತಾರೆ ರೆಂಟಲ್ಗೆ, SS ಕೊಟ್ಟಿದ್ದಾರೆ. paragola ಕೊಟ್ಟಿದ್ದಾರೆ ನೋಡಿ ಅಲ್ಲಿ, MS paragola ಅದು. ಅದಕ್ಕೆ ಡಿಕೋ ಪೇಂಟ್ ಮಾಡಿಸಿದ್ದಾರೆ, ನೀವು ನಂಬಲ್ಲ, ಅದಕ್ಕೂ ಕೂಡ ಡಿಕೋ ಪೇಂಟ್ ಮಾಡಿಸಿದ್ದಾರೆ. ಲೈಫ್ ಲಾಂಗ್ ವಾರಂಟಿ, ತುಕ್ಕು ಗಿಕ್ಕು ಏನು ಹಿಡಿಯಲ್ಲ, ಸಕ್ಕತ್ತಾಗಿ ಬರುತ್ತೆ. ವೆಂಟಿಲೇಷನ್ಗೆ MS railings ಕೊಟ್ಟಿದ್ದಾರೆ. 4.5 ಅಡಿ ಹೈಟ್ ಆಗಿರುವಂತಹ ವಾಲ್ ಸಿಗುತ್ತೆ. 1x1 ಆ್ಯಂಟಿ ಸ್ಕಿಡ್ಡು ಇದು ಟೈಲ್ಸ್ ಸಿಗುತ್ತೆ. ಮೇಲ್ಗಡೆ ನಮಗೆ ಲುಕ್ ನಮ್ಗೆ ಈ ಥರ ಕಾಣಿಸುತ್ತೆ. ಈ ಮನೆ 1 BHK ಬರೋರು ಪುಣ್ಯವಂತರು, ಯಾಕಂದರೆ ಇದೆಲ್ಲ ಏರಿಯಾ ಅವ್ರದ್ದೇ ಆಗಿರುತ್ತೆ. ಹಾಗೆ MS ರೇಲಿಂಗ್ಸನ್ನ ಕೊಟ್ಟು ಲ್ಯಾಡರ್ನ ಕೊಟ್ಟಿದ್ದಾರೆ ಮೇಲ್ಗಡೆ ಹೋಗೋದಕ್ಕೆ. ಇದು ಲಿಫ್ಟ್ ಮೇಂಟೆನೆನ್ಸ್ ರೂಮ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಫುಲ್ paragola.
ಸಖತ್ತಾಗಿದೆ ಗುರು. ಸ್ಟ್ರಕ್ಚರ್ ವಾಲ್ ಪೇಂಟ್ ಸಿಗುತ್ತೆ. 1 BHK ಮನೆ ಇದು. ಇದಕ್ಕೂ ಕೂಡ ಅದೇ ಗ್ರಾನೈಟ್ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ POP false ceiling ಮಾಡಿದ್ದಾರೆ. ವಿಂಡೋ, ಬಿಗ್ ವಿಂಡೋ ಬರುತ್ತೆ. ಕ್ವಾಲಿಟಿಯಾಗಿ ಮಾಡಿರುವಂಥ TV cabinet ಸಿಗುತ್ತೆ. ಓಕೆ, ಆ TV cabinet ಹಿಂದ್ಗಡೆ ದೊಡ್ಡದಾದ ಬೆಡ್ರೂಮ್ ಸಿಗುತ್ತೆ. ಇದಕ್ಕೆ ಕಾಮನ್ ಬಾತ್ರೂಮು, ಇಲ್ಲಿ ಒಂದು ಅಡುಗೆ ಮನೆ ಸಿಗುತ್ತೆ. ಈ TV cabinet opposite L ಶೇಪಲ್ಲಿ ಸ್ಲ್ಯಾಬ್, ಸಾರಿ, ಎಲ್ ಶೇಪಲ್ಲಿ ನೀವು ಸೋಫಾನ ಹಾಕ್ಕೋಬೋದು. ಓಕೆನಾ? ಆಮೇಲೆ ಇದಕ್ಕೆ ಅಡುಗೆ ಮನೆ ಯಾವುದಕ್ಕೂ ಕಡಿಮೆ ಇಲ್ಲ ಗುರು. ಅಡುಗೆ ಮನೆ ಕೂಡ ನೋಡಿ, ಎಲ್ ಶೇಪ್ ಸ್ಲ್ಯಾಬ್ ಹೆವಿ ದೊಡ್ಡದಾಗಿ ಕೊಟ್ಟಿದ್ದಾರೆ. ವಾರ್ಡ್ರೋಬರ್ಗಳೆಲ್ಲ ಇಲ್ಲೂ ಕೂಡ POP false ceiling, plain ಅಂತೂ ಎಲ್ಲೂ ಇಲ್ಲ. ಅಕ್ವಾಗಾರ್ಡ್ ಪಾಯಿಂಟ್ ಎಲ್ಲ ಇಟ್ಕೋಬೋದಲ್ಲಿ. ಇಲ್ಲಿ ದೊಡ್ಡ ಫ್ರಿಡ್ಜ್ ಇಟ್ಕೋಬೋದು. ಹಾಗೆ ವಾಷಿಂಗ್ ಮಷಿನ್ ಇದೆ ಅಂತಂದರೆ ಪ್ಲಗ್ ಪಾಯಿಂಟು, ಇನ್ಲೇಟು, ಕೆಳಗಡೆ ಔಟ್ಲೆಟು. ಈ 1 BHKಗೂ ಸಪ್ರೇಟ್ ಪ್ರಾವಿಷನ್ನು, ವಾಷಿಂಗ್ ಮಷಿನ್ನ ಇಟ್ಕೋಬೋದು. ಅಡುಗೆ ಮನೆ ಮಾತ್ರ ಈ 1 BHKಲಿ ಇರೋರು ಸಖತ್ತಾಗಿದೆ, ಡೌಟೇ ಇಲ್ಲ. 12ರಿಂದ 15 ಸಾವಿರ ರೂಪಾಯಿ ಕೊಟ್ಟರೆ ಕಣ್ಣು ಮುಚ್ಕೊಂತ ಅಂತಾರೆ ರೀ. ನನಗೆ ಹೇಳಿ, ನಾನೇ ಬರ್ತೀನಿ. ಇದು ಒಂದು 1 BHK look ಆಗಿರುತ್ತೆ. ಈ TV cabinet ಹಿಂದ್ಗಡೆನೆ ಬೆಡ್ರೂಮ್ ಬರುತ್ತೆ. ಬೆಡ್ರೂಮಲ್ಲಿ ವಾರ್ಡ್ರೋಬರ್ಗಳು ನೋಡಿ, ಇಲ್ಲಿ ತುಂಬಿಸ್ಕೊಟ್ಟಿದ್ದಾರೆ. ಏನು ಕೆಳಗಡೆ ಮಾಸ್ಟರ್ ಬೆಡ್ರೂಮ್ ನೋಡಿದ್ರಲ್ವಾ, ಅದೇ ಪೊಸಿಷನಲ್ಲಿ ಬರುತ್ತೆ. No changes. King ಸೈಜ್ಗಿಂತ ದೊಡ್ಡದಾದ ಒಂದು ಕಾಟ್ನ ಈಸಿಯಾಗಿ ಹಾಕ್ಕೋಬೋದು ಗುರು. ನೆಮ್ಮದಿಯಿಂದ ಇರ್ಬೋದು. ಟಾಪ್ ಫ್ಲೋರಲ್ಲಿ ಗಾಳಿ ಬೆಳಕು ಕಿತ್ಕೊಂಡು ಬರ್ತಾ ಇದೆ ಒಳಗಡೆ. ಸಾರಿ, ಬ್ಯಾಡ್ ವರ್ಡ್ಸ್. ಚೆನ್ನಾಗಿದೆ, ಡೌಟ್ ಇಲ್ಲ. ಇಲ್ಲಿ ಇರೋರು ಪುಣ್ಯವಂತರು. ಹಾಗೆ ಇದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಬರುತ್ತೆ. ಇದು ಕೂಡ ವಿಶಾಲವಾಗಿದೆ ಗುರು. ಸಾಕು, ಒಂದು ಫ್ಯಾಮಿಲಿ ಇರ್ಬೋದು, ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಥವಾ ಮೂರು ಮಕ್ಕಳು ಓಡಾಡ್ಕೊಂಡಿರ್ಬೋದು ಈ ಮನೆಯಲ್ಲಿ. ಅಷ್ಟು ದೊಡ್ಡದಾಗಿ ವಿಶಾಲವಾಗಿ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಕೈಗೆ ಇಟ್ಕುವಂಥ ಸೌಲಭ್ಯನೂ ಮಾಡಿಕೊಟ್ಟಿದ್ದಾರೆ ಈ ಮನೆಯಲ್ಲಿ. ಆಮೇಲೆ ಮತ್ತಿನ್ನೇನು ಮಾಡಿಕೊಟ್ಟಿದ್ದಾರೆ ಟಾಪ್ ಫ್ಲೋರಲ್ಲಿ ಹೋಗಿ ತೋರಿಸ್ಕೊಡ್ತೀನಿ. ಇದು ತುಂಬ ಇಷ್ಟ ಆಯ್ತು ಗುರು. ಇಲ್ಲಿ ಹೊರಗಡೆ ಬರ್ತಾ ಇದ್ದಂಗೆ paragola ನಮಗೆ ಕಾಣಿಸುತ್ತೆ. ಓಕೆ, ಇದು ಲಿಫ್ಟ್ ಮೇಂಟೆನೆನ್ಸ್ ರೂಮು. ಆ ಲಿಫ್ಟ್ ಮೇಂಟೆನೆನ್ಸ್ ರೂಮ್ ಹಿಂದ್ಗಡೆನೆ ಹ್ಯಾಂಡ್ ವಾಶ್ ಏರಿಯಾ ಸಿಗುತ್ತೆ.
ನೋಡ್ತಾ ಇದ್ದೀರಾ, ಇಲ್ಲೇ ಪಾತ್ರೆ ಗೀತ್ರೆ ಜಾಸ್ತಿ ಇದ್ರು ಬೇಕಾದ್ರೆ ತೊಳ್ಕೊಬೋದು ಇವರು. ಇಲ್ಲೂ ಕೂಡ ಟ್ಯಾಪ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಹೊರಗಡೆಯ ಪ್ರಪಂಚ ಈ ಥರ ಇದೆ. ಲ್ಯಾಡರು ಇಲ್ಲಿದ್ದಾನೆ ನೋಡ್ತಾ ಇದ್ದೀರಾ ನೀವು KRB petrol bunk. ಮೇಲ್ಗಡೆ ಹೋಗಿ ತೋರಿಸ್ತೀನಿ ಕೂಡ, ಬಟ್ ಬನ್ನಿ ಹೋಗೋಣ ಮೇಲೆ. ಹೈಗೇಜ್ ಲ್ಯಾಡರ್ ಕೊಟ್ಟಿದ್ದಾರೆ, ಸೇಫ್ಟಿಯಾಗಿ ಮೇಲೆ ಹತ್ಬೋದು. ಟಾಪ್ ಫ್ಲೋರಲ್ಲಿ ನಿಂತ್ಕೊಂಡು ಅಕ್ಕಪಕ್ಕ ಸುತ್ತಮುತ್ತ ಏನಿದೆ ಅಂತ ತೋರಿಸ್ಕೊಡ್ತೀನಿ. ಕೇಬಲ್ ವರ್ಕ್ ಎಲ್ಲ ಮುಗ್ದಿದೆ. 1,500 ಲೀಟರ್ ಇರುವಂಥ 2 ಸಿಂಟೆಕ್ಸ್ ಸಿಗುತ್ತೆ, ಆಮೇಲೆ ಹೆಡ್ರೂಮ್ ಸಿಗುತ್ತೆ. ಈ ಬಿಲ್ಡಿಂಗ್ಗೆ ಸಂಬಂಧಪಟ್ಟ ಬೇಡದೇ ಇರುವಂಥ ವಸ್ತುಗಳು ತೊಗೊಂಬಂದು ಎಲ್ಲ ಇಲ್ಲಿ ಬೇಕಾದ್ರೆ ಶಟ್ ಡೌನ್ ಮಾಡ್ಬೋದು, ಮೇಲ್ಗಡೆ ಇಡ್ಬೋದು. ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ. ಈ ಮನೆ ಬಗ್ಗೆ ಹೇಳ್ಬೇಕಂದ್ರೆ ನನಗಿದೆ 1 BHK ಸಖತ್ತಾಗಿದೆ. paragola, ಹೆಡ್ರೂಮು, ಎಸ್ ಈ ಥರ ಇದೆ. ಇಲ್ಲಿ 3 ಸ್ಕೂಲ್ಗಳು ತುಂಬ ಹತ್ತಿರ ಇರೋದ್ರಿಂದ ರೆಂಟಲ್ಗೆ ತುಂಬಾ ಬೇಡಿಕೆ ಇದೆ. ಇರಿ ತೋರಿಸ್ತೀನಿ. ಇಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹತ್ತಿರ ಇದೆ ಒಂದು. ಆರ್ಯಹಂಸ ಅಪಾರ್ಟ್ಮೆಂಟು ಇದಾಗಿರುತ್ತೆ, JP Nagar Aryahamsa apartment. National public school ಇದೆ. ಇದು NPS ನೋಡ್ತಾ ಇದ್ದೀರಾ, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದು. ಓಕೆ, ಮತ್ತಿನ್ನೇನಿದೆ, ಅಕ್ಕಪಕ್ಕ ಎಲ್ಲ ಚೆನ್ನಾಗಿದ್ದಾರೆ ನೋಡಿ, ಬಿಲ್ಡಿಂಗ್ಗಳೆಲ್ಲ ಚೆನ್ನಾಗಿ ಕಟ್ಸಿದ್ದಾರೆ. ಇದು KRB petrol bunk ಕಾರ್ನರಲ್ಲಿರೋದು. Final ಹೇಳ್ತಾ ಇದ್ದೀನಿ, ಇದು JP Nagar 9 phase, KRB petrol bunk land mark. 30x40 with lift, rental income ಬರುವಂಥದ್ದು. 3 2 BHK, 1 1 BHK, BDA ಖಾತಾ ಆಗಿರುತ್ತೆ. ನಾರ್ತ್ ಗೇಟು, ನಾರ್ತ್ ಮೇನ್ ಡೋರ್ಗಳು. Asking price 3 CR 60 lakhs, 3 ಕೋಟಿ 60 ಲಕ್ಷಗಳು, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಮನೆ ನೋಡಬೇಕಂದಲ್ಲಿ ದಯವಿಟ್ಟು ನಾನು ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ, ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಯಾರು ಮನೆಯೆಲ್ಲ ತೊಗೊತೀನಿ ಅಂತ ಇದ್ದಾರೋ ಅಂಥರಿಗೋಸ್ಕರ ಈ ವಿಡಿಯೋ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅನ್ನೋ ಹಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.